ವಿರಾಜಪೇಟೆ ವಾರ್ಡು ಸಂಖ್ಯೆ 17ರಲ್ಲಿ ಸುಮಾರು 10 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗ್ತಾ ಇರುವ ಸಾರ್ವಜನಿಕ ಶೌಚಾಲಯ ಈ ಬಗ್ಗೆ ಕೆಲವು ದಿನಗಳ ಹಿಂದೆ ಸಾಮಾಜಿಕ ಜಾಲತಾಣದಲ್ಲಿ ವ್ಯಕ್ತಿಯೊಬ್ಬರು ಈ ಶೌಚಾಲಯ ಕಳಪೆಯಾಗಿದೆ, ಅಲ್ಲದೆ ಗುತ್ತಿಗೆದಾರರು ಕಚೇರಿಯ ಸಿಬ್ಬಂದಿ ಎಂದು ಇಲ್ಲ ಸಲ್ಲದ ಆರೋಪ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಹರಿಯಬಿಟ್ಟಿದ್ರು. ಇದನ್ನು ಗಮನಿಸಿದ ವಿರಾಜಪೇಟೆ ಪುರಸಭೆ ಮುಖ್ಯಾಧಿಕಾರಿ ನಾಚಪ್ಪ, ಮುಖ್ಯ ಅಭಿಯಂತರ ಹೇಮಕುಮಾರ್, ಗುತ್ತಿಗೆದಾರ ಕೃಷ್ಣೇಗೌಡ, ಸ್ಥಳೀಯ ಸದಸ್ಯರಾದ ಪೂರ್ಣಿಮಾ ಹಾಗೂ ಅಲ್ಲಿನ ನಿವಾಸಿಗಳು ಕಾಮಗಾರಿ ನಡೀತಾ ಇರುವ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ್ರು. ಅಲ್ಲಿ ಯಾವುದೇ ಕಾಮಗಾರಿ ಕಳಪೆ ಆಗಿಲ್ಲ ಹಾಗೂ ಇನ್ನೂ ಕಾಮಗಾರಿ ನಡೀತಾ ಇದೆ ಅಷ್ಟೇ. ಈ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಹರಿಯಬಿಟ್ಟ ವ್ಯಕ್ತಿಯ ಮೇಲೆ ಪೊಲೀಸ್ ಪುಕಾರು ನೀಡಿ ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುತ್ತೇವೆ ಎಂದರು. ಮುಖ್ಯಾಧಿಕಾರಿ ನಾಚಪ್ಪ ಮಾತನಾಡಿ, ಇಲ್ಲಿ ಕಾಮಗಾರಿ ಉತ್ತಮ ರೀತಿಯಲ್ಲಿ ನಡೀತಾ ಇದೆ, ಇಲ್ಲಿ ಯಾವುದೇ ಕಳಪೆ ಕಾಮಗಾರಿ ಆಗಿಲ್ಲ ಅಂತ ಸ್ಪಷ್ಟಪಡಿಸಿದರು.
ಏನ್ ಹಾಕಿದ್ರು ಎಲ್ಲ ಹೋಗುತ್ತೆ ಅದ್ರಲ್ಲಿ.
ನಮಸ್ತೆ ಸರ್.
ಹಾಂ, ನಮಸ್ತೆ.
ಇಶ್ಯೂ.
ವಿರಾಜಪೇಟೆ ಪುರಸಭೆ ವ್ಯಾಪ್ತಿಯ ವಾರ್ಡ್ ನಂಬರ್ 17ರಲ್ಲಿ ಏನು ಶೌಚಾಲಯದ ಕಾಮಗಾರಿ ನಡೀತಾ ಇದೆ. ಈ ಹಿಂದೆ ಅದ್ರ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಒಂದು ಕಳಪೆ ಕಾಮಗಾರಿ ಅಂತ ಒಂದು ವರದಿಯಾಗಿತ್ತು. ಈ ದಿನ ನಮ್ಮ ಇಂಜಿನಿಯರು ಹಾಗೂ ವಾರ್ಡ್ ಕೌನ್ಸಿಲರು ಮತ್ತು ಗುತ್ತಿಗೆದಾರರ ಜೊತೆ ಪರಿಶೀಲನೆ ಮಾಡಿದಾಗ ಯಾವುದೇ ಕಳಪೆ ಕಾಮಗಾರಿ ಆಗಿರೋದು ಕಂಡು ಬಂದಿರಲಿಲ್ಲ. ಮತ್ತು ಕಾಮಗಾರಿಯೂ ಇದುವರೆಗೆ ಪೂರ್ಣಗೊಂಡಿರಲಿಲ್ಲ, ಕಾಮಗಾರಿ ಹಂತದಲ್ಲಿದೆ. ಇದು ಸುಮಾರು ಒಂದು 10 ಲಕ್ಷದ ಕಾಮಗಾರಿ ನಡೀತಾ ಇದೆ. ಇದರಲ್ಲಿ ಯಾವುದೇ ಕಳಪೆ ಕಾಮಗಾರಿ ನಡೆದಿರಲಿಲ್ಲ ಅಂತ ಈಗ ಇಂಜಿನಿಯರು ಪರಿಶೀಲನೆ ಮಾಡಿದ್ದಾರೆ, ನಾನು ಪರಿಶೀಲನೆ ಮಾಡಿದ್ದೀನಿ ಹಾಗೂ ಗುತ್ತಿಗೆದಾರರು ಜೊತೆಯಲ್ಲಿದ್ದಾರೆ ಇದರಲ್ಲಿ ಹಾಗೂ ನಮ್ಮ ವಾರ್ಡ್ ಸದಸ್ಯರು ಇದ್ದಾರೆ. ಇದರಲ್ಲಿ ಯಾವುದೇ ಕಳಪೆ ಕಾಮಗಾರಿ ಕಂಡು ಬಂದಿಲ್ಲ.